ಅಯ್ಯೋ, ಸಡನ್ನಾಗಿ ಮದುವೆ ಬಂದ್ಬಿಡ್ತು, ಫಂಕ್ಷನ್ಸ್ ಬಂದ್ಬಿಡ್ತು, ಏನು ಮಾಡೋದು ಗೊತ್ತಾಗ್ತಾನೆ ಇಲ್ವಲ್ಲ. ಇವಾಗ ಹೋಗ್ಬಿಟ್ಟು ಪಾರ್ಲರಲ್ಲಿ ಹೋಗ್ಬಿಟ್ಟು ದುಡ್ಡು ವೇಸ್ಟ್ ಮಾಡಬೇಕಾ, ಆ ಥರ ಎಲ್ಲ ನಿಮಗೆ ಮೈಂಡಲ್ಲಿ ಬರುತ್ತೆ ಅಲ್ವಾ? ಸೊ ನಂದು ನಾನೇನೊಂದು ನಂದು ತಮ್ನೇಲಲ್ಲಿ ಹಾಕಿದ್ದೀನೋ, ನೆನ್ನೆ ಒಂದು ಫಂಕ್ಷನ್ ಇತ್ತು, ಓಕೆನಾ ಫ್ರೆಂಡ್ಸ್. ಸೊ ಅಲ್ಲಿ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ನಿಮ್ಗೆ ಗೊತ್ತಲ್ಲ, ಎಲ್ಲ ಚೆನ್ನಾಗಿ ರೆಡಿ ಆಗಿಬಿಟ್ಟು ತುಂಬ ಜನ ಏನು ಮಾಡ್ತೀವಿ ಹೇಳಿ, ಅದು ನಮ್ಮದು ಕ್ಲೋಸ್ ರಿಲೇಟಿವ್ಸ್ ಇದ್ದಾಗ ಫಂಕ್ಷನ್ಸು ನಾನು ಹೇಳೋದು. ಸೊ ಎಲ್ಲರೂ ಪಾರ್ಲರ್ಗೆ ಹೋಗ್ಬಿಟ್ಟು ಮೇಕಪ್ ಮಾಡಿಸೋದಾಗಲಿ ಅದೆಲ್ಲ ಮಾಡ್ತಾರೆ ಅಲ್ವಾ? ಸೊ ನಾನು ಮನೆಯಲ್ಲೇ ಅದು ಮಾಡ್ಕೊಂಡಿರೋದು, ಅದ್ರದ್ದು ನೆಕ್ಸ್ಟ್ ಇದ್ರಲ್ಲಿ ತೋರಿಸ್ತೀನಿ. ಅದಾಗಕ್ಕೆ ಮುಂಚೆ ಒಂದು ಫೇಸ್ ವಾಶ್ನ ನಾನು ರೆಡಿ ಮಾಡ್ಕೊಂಡಿದ್ದೆ. ಅದು ಯಾವ್ದು ಮಾಡ್ಕೊಂಡಿದ್ದೆ, ಅಷ್ಟೊಂದು ಗ್ಲೋ ಬರೋದಕ್ಕೆ ಏನು ಕಾರಣ, ಬೆಳ್ಳ ಕಾಣಿಸ್ತಾ ಇತ್ತು, ಓಕೆನಾ? ಸೊ ಅದ್ರದ್ದು ಸೀಕ್ರೆಟ್ನ ನಾನು ಈ ವಿಡಿಯೋದಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಹೇಳಿದ್ದು, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್, ಓಕೆನಾ? ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನ್ಯಾಚುರಲ್ ಆಗಿ ನಮ್ಮ ಒಂದು ಸ್ಕಿನ್ನು ಪಿಂಕ್ ಪಿಂಕ್ ಥರ ಕಾಣಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ, ಪಿಂಕಿಶ್ ಥರ ಅಲ್ವಾ? ಸೊ ನಾನೇನು ಹೇಳ್ತೀನಿ ಅಂದರೆ, ಒಂದು ನಿಮಿಷ ಇರಿ. Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ಫ್ರೆಂಡ್ಸ್ ನಾನು ಸ್ಕಿನ್ ತುಂಬ ಚೆನ್ನಾಗಿ ಕಾಣಿಸಂಗೆ, ಅಂದರೆ ಪಿಂಕ್ ಪಿಂಕ್ ಥರ, ಓಕೆನಾ, ಒಂದು ಸ್ವಲ್ಪ ನೋಡೋದಕ್ಕೆ ತುಂಬ ಚೆನ್ನಾಗಿ ಲುಕ್ ಬರೋಂಗೆ ಹೆಂಗೆ ಮಾಡ್ಕೋಬೋದು ಅನ್ನೋದ್ರದ್ದು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನೇನು ಹೇಳ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ನ್ಯಾಚುರಲ್ ಆಗಿ ನಾವು ಪಿಂಕ್ ಪಿಂಕ್ ಥರ, ಅಂದರೆ ನಮ್ಮ ಮುಖ ತುಂಬ ಚೆನ್ನಾಗಿ ಗ್ಲೋ ಬರಬೇಕು ಅಂತ ಯಾವಾಗ ನಮ್ಗೆ ಈ ಒಂದು ಥಾಟ್ ಬರುತ್ತೆ ಅಂದರೆ, ಯಾರ್ದಾರ ಫಂಕ್ಷನ್ಸ್ ಇದ್ದಾಗ, ಕ್ಲೋಸ್ ರಿಲೇಟಿವ್ಸ್ದು ಫಂಕ್ಷನ್ಸ್ ಇದ್ದಾಗ. ನಂದು ನಿನ್ನೆ ಒಂದು ಗೃಹ ಪ್ರವೇಶ ಆಯಿತು. ಸೊ ಅದಕ್ಕೆ ನನಗೆ ಎರಡು ದಿವಸದಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಬ್ಯುಸಿ ಇದ್ದೆ ಒಂದು ಸ್ವಲ್ಪ ಫ್ರೆಂಡ್ಸ್. ಸೊ ನಂದು ಅದೇ ಹೇಳಿದ್ನಲ್ಲ, ಸೊ ನಾನು ಏನು ಮಾಡ್ಕೊಳ್ಳೋದು ಇಷ್ಟೊಂದು ಗ್ಲೋ ಬರೋದಕ್ಕೆ ಯಾವ ಒಂದು ಪ್ಯಾಕ್ ರೆಡಿ ಮಾಡ್ಬೋದು ಅಂತ. ಸೊ ನಾನು ಈ ಥರದ್ದೆಲ್ಲ ಮಾಡ್ತಾ ಇರ್ತೀನಿ, ಓಕೆನಾ? ಸೊ ಅದಕ್ಕೆ ನಿಮಗೂ ಯೂಸ್ಫುಲ್ ಆಗಲಿ ಅಂತಲೇ ವ್ಲಾಗ್ ಮಾಡೋದು. ಸೊ ನಿಮಗೂ ಅದು ಗೊತ್ತಾದರೆ ಅವಾಗ ನೀವು ಈ ಥರದ್ದೆಲ್ಲ ಮಾಡ್ಕೊಂಡು ಮುಖ ಬೆಳ್ಳಗೆ ಕಾಣಿಸ್ಕೋಬೋದು. ಏನು ಗೊತ್ತಾ, ಎಲ್ಲ ಪಾರ್ಲರ್ಗೆ ಹೋಗ್ಬಿಟ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡೋ ಬದಲು ಹೋಮ್ ರೆಮಿಡೀಸು ಹರ್ಬಲ್ದು, ಏನು ಗೊತ್ತಾ, ಹರ್ಬಲ್ದು ನೀವು ಎಷ್ಟು ಹಾಕೋತೀರೋ ನಿಮ್ಮ ಮುಖ ಗ್ಲೋ ಬರುತ್ತೆ, ಚೆನ್ನಾಗೂ ಕಾಣಿಸ್ತೀರಾ. ಆದರೂ ಬಿಟ್ಬಿಟ್ಟು ಪಾರ್ಲರಲ್ಲಿ ನೀವು ಏನೇ ಮಾಡಿದ್ರೂ ಒಂದು ಸ್ವಲ್ಪ ಕೆಮಿಕಲ್ಸ್ ಆ್ಯಡ್ ಮಾಡಿರ್ತಾರೆ, ಅದರಿಂದ ಮುಖ ಹಾಳಾಗುತ್ತೆ ಫ್ರೆಂಡ್ಸ್, ಓಕೆನಾ? ಸೊ ಬನ್ನಿ ಹಾಗೆ ಹೇಳ್ತೀನಿ. ನಮಗೆ ಈ ಒಂದು ಫೇಸ್ ವಾಶ್ ರೆಡಿ ಮಾಡೋದಕ್ಕೆ ಒಂದು ನಾಲ್ಕು ಐಟಮ್ಸ್ ಬೇಕಾಗುತ್ತೆ ಫ್ರೆಂಡ್ಸ್, ಓಕೆನಾ? ನಾಲ್ಕು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಸೊ ಏನು ಗೊತ್ತಾ, ಇದೆಲ್ಲ ತುಂಬ ಚೆನ್ನಾಗಾಗುವಂತಹ ಒಂದು ಮೆಥಡ್ನ ನಾನು ಹೇಳ್ಕೊಡ್ತಾ ಇರೋದು. ಸ್ಕಿನ್ ಪಾಲಿಶಿಂಗ್ ಅಂತಾರಲ್ಲ ಆ ಥರ, ತುಂಬ ಎಕ್ಸ್ಪೆನ್ಸಿವು. ನೀವು ಬೇಕಾದ್ರೆ ನ್ಯಾಚುರಲ್ಸಲ್ಲಾಗಲಿ ಗ್ರೀನ್ ಟ್ರೆಂಡ್ಸಲ್ಲಾಗಲಿ ಹೋಗಿಬಿಟ್ಟು ಹೋಗ್ಬಿಟ್ಟು ಒಂದ್ಸಲ ಚೆಕ್ ಮಾಡಿ ಬೇಕಾರೆ ಸ್ಕಿನ್ದು ವೈಟ್ನಿಂಗ್ದು ಸ್ಕಿನ್ ಪಾಲಿಶಿಂಗ್ ಅಂತಾರೆ ನೋಡಿ. ಸೊ ಅದೆಲ್ಲ ಎಷ್ಟು ಗೊತ್ತಾ, ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಸೊ ನಾನು ಅದೆಲ್ಲ ಚೆಕ್ ಮಾಡಿದ್ದೀನಿ, ಓಕೆನಾ. ಸೊ ಅದೆಲ್ಲ ಎಷ್ಟು ಜಾಸ್ತಿ ಇರುತ್ತೆ ಅಂದರೆ ತೌಸಂಡ್ ಎಬೋ, ತೌಸಂಡ್ ಏನೋ ಟೂ ತೌಸಂಡ್ ಆ ಥರ ಮೇಲೆ ತೊಗೋತಾರೆ, ಚಾರ್ಜ್ ಮಾಡ್ತಾರೆ. ಯಾಕೆಂದರೆ ಇದು ಯಾವ ಥರ ಮೆಥಡು ನಾನು ಹೇಳ್ಕೊಡ್ತಾ ಇರೋದು ಅಂದರೆ, ನೋಡಿ ಇವಾಗ ಪಿಂಕ್ ಪಿಂಕಾಗಿ ಕಾಣಿಸುತ್ತೆ, ಮತ್ತು ಫುಲ್ಲು ಶೈನಿಂಗ್ ಬರುತ್ತೆ ಮುಖದಲ್ಲಿ, ಸಾಫ್ಟ್ ಆಗುತ್ತೆ, ಮುಟ್ಟಿದ್ರೆ ಸಾಕು ತುಂಬ soft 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 feel ಆಗಿರುತ್ತೆ ನಿಮ್ಮ ಮುಖ, ಓಕೆನಾ. ಸೊ ಈ ಥರ ಒಂದು ಸ್ಕಿನ್ನಲ್ಲಿ ನೀವು ಅಂದರೆ ಈ ಥರ ಮಾಡಿಕೊಂಡು ರೆಡಿ ಆಗಿಬಿಟ್ಟು ನೀವು ಫಂಕ್ಷನ್ಸ್ಗೆ ಹೋದಾಗ ಎಲ್ಲರೂ ನಿಮ್ಮನ್ನೇ ನೋಡ್ತಾರೆ, ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತೀರ. ಸೊ ಓಕೆನಾ. ಸೊ ಅದನ್ನೇ ನಾನು ಫೋಟೋದಲ್ಲಿ ತಮ್ನೇಲಲ್ಲಿ ಏನಿದೆಯೋ ಅದು ನಿನ್ನೆ ನಾನು ಈ ಒಂದು ಫೇಸ್ದು ವಾಶ್ದು ಏನು ಪುಡಿ ಮಾಡಿದ್ದೀನೋ ಅದ್ರದ್ದು ಹಾಕೊಂಡು ಹೋಗಿದ್ದೆ. ಸೊ ಅದ್ರದ್ದೇ ಎಫೆಕ್ಟ್, ಓಕೆನಾ. ಸೊ ಬನ್ನಿ ಹೇಳ್ತೀನಿ. ಸೊ ಈ ಒಂದು ಫೇಸ್ ವಾಶ್ ಮಾಡೋದಕ್ಕೆ ನಮಗೆ ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಫಸ್ಟ್ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಏನು ಅಂದರೆ ಮಸೂರ್ ದಾಲ್ ಬೇಕಾಗುತ್ತೆ, ನಾನು ತೋರಿಸ್ತೀನಿ ಆಮೇಲೆ. ಮಸೂರ್ ದಾಲ್ ಬೇಕಾಗುತ್ತೆ, ಮತ್ತು ಸಕ್ಕರೆ ಪುಡಿ ಬೇಕಾಗುತ್ತೆ, ಮತ್ತು ಮುಲೇತಿ ಬೇಕಾಗುತ್ತೆ, ಮತ್ತು ಇನ್ನೊಂದು ನಿಮ್ಗೆ ಯಾರಿಗೂ ಗೊತ್ತಿರಲ್ಲ ಇದ್ರ ಬಗ್ಗೆ, ಅಂದರೆ ಎಲ್ಲರೂ ವೈಟ್ ರೈಸ್ದು ಕೇಳಿದ್ದೀರಾ, ಅಂದರೆ ಅಕ್ಕಿ ಹಿಟ್ಟದು ಕೇಳಿದ್ದೀರಾ. ಸೊ ಅಕ್ಕಿ ಹಿಟ್ಟಲ್ಲಿ ಕೆಂಪು ಅಕ್ಕಿ ಹಿಟ್ಟು ಅಂತ ಬರುತ್ತೆ, ಓಕೆನಾ, ರೆಡ್ ರೈಸ್. ಸೊ ಅದ್ರದ್ದು ಪುಡಿ ಮಾಡ್ತಿರೋದು, ಅದೇ ಮಿರಾಕಲ್ ಆಗಿ ವರ್ಕ್ ಮಾಡುತ್ತೆ. ಸೊ ಈ ಒಂದು ಟಿಪ್ಸ್ನ ನಿಮ್ಗೆ ಯಾರೂ ಹೇಳಿರಲ್ಲ ಇದುವರೆಗೂ ನಂಗೆ ಅನ್ಸಿರಂಗೆ. ಸೊ ಅದನ್ನು ನಾನು ಈ ವಿಡಿಯೋದಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ, ಓಕೆನಾ. ಸೊ ಇದೆಲ್ಲ ಕಂಬೈನ್ಡ್ ಮಾಡಿ ಒಂದು ಫೇಸ್ ವಾಶ್ನ ನಾನು ರೆಡಿ ಮಾಡ್ತಾ ಇದ್ದೀನಿ. ಸೊ ತೋರಿಸ್ತೀನಿ ಬನ್ನಿ. ಸೊ ಬನ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆ ಪಿಂಕ್ ಪಿಂಕ್ ಮುಖ ಬೇಕೋ ಅವರೆಲ್ಲ ಇದನ್ನು ಟ್ರೈ ಮಾಡಿ, ಹೊಸ ರೆಮಿಡಿ, ಓಕೆನಾ. ಸೊ ಹೊಸ ಟಿಪ್ಸು ನಿಮಗೆ ಗೊತ್ತಿರಲ್ಲ ಕೆಲವ್ರಿಗೆಲ್ಲ ಇದ್ರ ಬಗ್ಗೆ, ಸೊ ಅದಕ್ಕೆ ಗೊತ್ತಾಗಲಿ ಅಂದ್ಬಿಟ್ಟೆ ತೋರಿಸ್ತಾ ಇರೋದು. ಸೊ ನೋಡಿ, ಸಕ್ಕರೆ ಪೌಡರು ಇವಾಗೆಲ್ಲ ಏನು ಗೊತ್ತಾ ಫ್ರೆಂಡ್ಸ್, ಸಕ್ಕರೆ ಪೌಡರು ಬರ್ತಾ ಇದೆ. ಸೊ ನೀವು ಯಾವ್ದ್ರಲ್ಲಾರ ತರಿಸ್ಕೋಬೋದು, ಓಕೆನಾ. ಇಲ್ಲ ಅಂದರೆ ಬೆಸ್ಟ್ ಐಡಿಯಾ ಇಲ್ಲ, ಮಿಕ್ಸಿನಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ, ಸಕ್ಕರೆ ಪುಡಿ ರೆಡಿ ಆಗುತ್ತೆ, ಓಕೆನಾ. ಸೊ ಫಸ್ಟ್ನೇದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಯಾವುದು ಅಂದರೆ ಕೆಂಪು ಅಕ್ಕಿ ಅಂತಾರೆ ನೋಡಿ, ಕೆಂಪು ಅಕ್ಕಿನ ಪುಡಿ ಮಾಡಿರೋದು, ಓಕೆನಾ. ಸೊ ಅದೊಂದು ಸ್ವಲ್ಪ ರಾಗಿ ಹಿಟ್ಟು ಥರ ಕಾಣಿಸುತ್ತೆ. ಇದರಲ್ಲಿ ಏನು ಗೊತ್ತಾ ಫ್ರೆಂಡ್ಸ್, ಇದು ಕೊರಿಯನ್ದು ಬ್ಯೂಟಿ ಸೀಕ್ರೆಟ್ ಆಗಿರುತ್ತೆ. ಬಟ್ ಕೊರಿಯನ್ ಬ್ಯೂಟಿ ಸೀಕ್ರೆಟಲ್ಲಿ ಎಲ್ಲರೂ ವೈಟ್ ರೈಸ್ನ ಯೂಸ್ ಮಾಡ್ತಾರೆ. ಈ ಕೆಂಪಕ್ಕಿನಲ್ಲಿ ಏನು ಅಂದರೆ ನಾವು ಪಾಲಿಷ್ ಮಾಡಿರಲ್ಲ, ಅನ್ಪಾಲಿಶ್ಡ್ ಇದು, ಓಕೆನಾ. ಸೊ ಇದರಲ್ಲಿ ಏನೇನಿರುತ್ತೋ ಅದ್ರದ್ದು ಸತ್ವ ಅಂತಾರೆ ನೋಡಿ, ಅದೆಲ್ಲ ನಮ್ಮ ಸ್ಕಿನ್ನಿಗೆ ಸಿಕ್ಕಿದಾಗ ತುಂಬ ಚೆನ್ನಾಗಿ ನ್ಯಾಚುರಲ್ ಬ್ಲೀಚಿಂಗ್ ಎಫೆಕ್ಟ್ ಕೊಡುತ್ತೆ ನಮಗೆ, ಸ್ಕಿನ್ನು ಚೆನ್ನಾಗಿ ಬೆಳ್ಳಗಾಗಂಗೆ ಮಾಡುತ್ತೆ. ಪಿಂಕ್ ಪಿಂಕಾಗಿ ಯಾರಿಗೆ ಬೇಕು ಹೇಳಿ, ಎಲ್ಲರಿಗೂ ಆಸೆ ಇರುತ್ತಲ್ವ ಮುಖ ಚೆನ್ನಾಗಿ ಕಾಣಿಸ್ಬೇಕು, ಪಿಂಕ್ ಪಿಂಕಾಗಿ ಕಾಣಿಸ್ತಾ ಇರಬೇಕು ಅಂತ. ಸೊ ಅದಕ್ಕೆ ಹೇಳ್ತಾ ಇರೋದು, ಓಕೆನಾ. ಸೊ ಇದು ನೋಡಿ ಯಾರೂ ಹೇಳಿರಲ್ಲ, ಸೊ ಇದ್ರದ್ದು ಹೇಳ್ತಾ ಇದ್ದೀನಿ. ಸೊ ಫಸ್ಟ್ ಏನು ಮಾಡಬೇಕು ಅಂದರೆ ಕೆಂಪು ಅಕ್ಕಿ ಇದು ಪೌಡರು.
ನೋಡೋಕ್ಕೆ ನೋಡಿ ರಾಗಿ ಹಿಟ್ಟು ಥರ ಕಾಣಿಸುತ್ತೆ ಒಂದು ಸ್ವಲ್ಪ, ಯಾಕೆಂದರೆ ಅದು ಕೆಂಪು ಇದರಲ್ಲಿ ಇರೋದ್ರಿಂದ ಆ ಥರ ಟೆಕ್ಸ್ಚರ್ ಆ ಥರ ಬಂದಿರುತ್ತೆ, ಓಕೆನಾ? ಸೊ ನೋಡಿ, ಈ ಒಂದು ಬಟ್ಲಲ್ಲಿ ಹಾಕೋತಾ ಇದ್ದೀನಿ. ಎಷ್ಟು ಹಾಕೋಬೇಕು ಅಂದರೆ ಒಂದು ಅರ್ಧ ಸ್ಪೂನಷ್ಟು ಹಾಕೋತಾ ಇದ್ದೀವಿ ನಾವು ಫ್ರೆಂಡ್ಸ್, ಓಕೆನಾ? ಫಸ್ಟ್ ಏನು ಹಾಕೊಂಡೆ, ಅಕ್ಕಿದು ಕೆಂಪಕ್ಕಿ ಹಿಟ್ಟು ಅದಾಯ್ತಾ. ಅದಾದಮೇಲೆ ನಾನು ಮಸೂರ್ ದಾಲ್ದು ನಾನು ತೋರಿಸಿದ್ನಲ್ಲ ಅವತ್ತು, ಸೊ ಅದರಲ್ಲಿ ಹಾಫ್ ಸ್ಪೂನ್ ಹಾಕೋತಾ ಇದ್ದೀನಿ. ಸೊ ಇದೇನು ಅಂದರೆ ನಾವೊಂದು ಫೇಸ್ ವಾಶ್ನ ರೆಡಿ ಮಾಡ್ತಾ ಇರೋದು, ಓಕೆನಾ? ಫೇಸ್ ವಾಶ್ ಅಂದರೆ ನೀವು ಮುಖ ತೊಳೆಯೋಕ್ಕೆ ನೀವೇನು ಸೋಪ್ನ ಯೂಸ್ ಮಾಡ್ತೀರೋ ಇದೊಂದೇ ಸಾಕಾಗುತ್ತೆ. ಸೊ ಇದು ಹಾಕಿದ್ಮೇಲೆ ನಾನು ಹೇಳ್ತೀನಿ ಏನು ಮಾಡಬೇಕು ಅಂತ. ಸೊ ನೋಡಿ, ಇದು ತೊಗರಿದು ಮಸೂರ್ ದಾಲ್ ಅಂತಾರಲ್ಲ, ಕೆಂಪು ತೊಗರಿ ಬೇಳೆದು ಅರ್ಧ ಸ್ಪೂನು, ಎಲ್ಲ ಅದೇ ಇದ್ರ ಇದ್ರಲ್ಲಿ ಹಾಕೋಬೇಕು, ಅರ್ಧ ಅರ್ಧ ಸ್ಪೂನ್ ಥರನೇ ಹಾಕೋಬೇಕು, ಸೇಮ್ ಕ್ವಾಂಟಿಟಿ ಇರಬೇಕು, ಓಕೆನಾ? ಸೊ ನೆಕ್ಸ್ಟು ನಮ್ಮ ಒಂದು ಬ್ಯೂಟಿದು ಎನ್ಹ್ಯಾನ್ಸ್ ಮಾಡೋದು. ಇವಾಗ ನೋಡಿ, ಪಿಗ್ಮೆಂಟೇಷನು, ಕಪ್ಪು ಕಲೆಗಳು, ಪಿಂಪಲ್ಸ್ ಇರೋರಿಗೆ ಮುಲೈತಿ ಅನ್ನೋದು ಒಂದು ರಾಮಬಾಣ ಇದ್ದಂಗೆ ಕೆಲಸ ಮಾಡುತ್ತೆ. ನಿಮ್ಗೆ ಗೊತ್ತಿಲ್ಲ ಅದು ಆ್ಯಕ್ಚುಲಿ ನೀವು ಡೈಲಿ ಹಾಕೊಳ್ಳಿ, ಮುಖದ್ದು ನಿಮ್ಮದು ಸ್ಕಿನ್ ಟೋನ್ ಚೇಂಜ್ ಆಗುತ್ತೆ. ಈವನ್ ಟೋನ್ ಅಂದರೆ ಬೇರೆ ಬೇರೆ ಥರ ಕಲೆಗಳು, ಒಂದು ಕಡೆ ಕಪ್ಪು ಒಂದು ಕಡೆ ಬೆಳ್ಳಗಿರುತ್ತೆ, ಒಂದು ಕಡೆ ಕಪ್ಪು ಒಂದು ಕಡೆ ಬೆಳ್ಳಗೆ ಬೆಳ್ಳಗಿರುತ್ತಲ್ವಾ? ಸೊ ಸೇಮ್ ಈವನ್ ಟೋನ್ ಮಾಡುತ್ತೆ ಅದು. ಮುಲೈತಿದು ಪೌಡರ್ ಹಾಕೋತಾ ಇದ್ದೀನಿ, ಅದು ಅಷ್ಟೇ ಅರ್ಧ ಅರ್ಧ ಸ್ಪೂನ್ ಅಷ್ಟೇ ಅದನ್ನು ಹಾಕೊಳ್ತಾ ಇದ್ದೀನಿ. ಸೊ ಏನೇನು ಹಾಕಿದ್ವಿ ಹೇಳಿ? ಸೊ ಫಸ್ಟ್ ಕೆಂಪು ಅಕ್ಕಿನ ಹಾಕ್ದೆ, ಆಮೇಲೆ ಇದಾಕಿದ್ದೀನಿ, ಯಾವ್ದು ಹೇಳಿ, ತೊಗರಿದು ಮಸೂರ್ ದಾಲ್ ಹಾಕಿದ್ದೀನಿ, ಆಮೇಲೆ ಮುಲೈತಿದು ಅರ್ಧ ಸ್ಪೂನು ಮುಲೈತಿದು ಹಾಕ್ಕೊಂಡೆ. ಸೊ ಇವಾಗ ನಮ್ಮದು ಸೀಕ್ರೆಟ್ ಇದು ಯಾವುದು, ಸಕ್ಕರೆ. ಸೊ ಸಕ್ಕರೆನಲ್ಲಿ ಏನು ಗೊತ್ತಾ, ನಿಮಗೆ ಚೆನ್ನಾಗಿ ಬೆಳ್ಳಗೆ ಮಾಡೋ ಅಂತಹ ಒಂದು ಇಂಗ್ರೀಡಿಯೆಂಟ್ ಇರುತ್ತೆ ಇದರಲ್ಲಿ, ಓಕೆನಾ? ಸೊ ಅದನ್ನು ಹಾಕ್ತಾ ಇದ್ದೀನಿ. ಪೌಡರೇ ಹಾಕಬೇಕು, ಬರೀ ಸಕ್ಕರೆ ಹಾಕೋಬೇಡಿ. ಪೌಡರ್ ಹಾಕಿದ್ರೇ ಮುಖ ಬೆಳ್ಳಗಾಗೋದಕ್ಕೆ ಇವತ್ತು ತೋರಿಸ್ತಾ ಇರೋದು, ಪಿಂಕ್ ಪಿಂಕಾಗಿ ಕಾಣಂಗೆ, ಓಕೆನಾ? ಸೊ ಇದನ್ನು ಹಾಕಿದ್ನ ಇದು ಅರ್ಧ ಬರುತ್ತೆ. ಸೊ ಇದು ನ್ಯಾಚುರಲ್ದು ಏನು ಅಂದರೆ ಮೊಸರು ನೋಡಿ, ಮೊಸರುದು ಅರ್ಧ ಸ್ಪೂನ್ ಹಾಕೋತಾ ಇದ್ದೀನಿ. ನ್ಯಾಚುರಲ್ ಬ್ಲೀಚಿಂಗ್ ಎಫೆಕ್ಟ್ ಕೊಡುತ್ತೆ, ಅದನ್ನೇ ಹೇಳಿದ್ದು ನಾನು. ಸ್ಕಿನ್ ಪಾಲಿಶಿಂಗ್ದು ನೀವು ಮಾಡಿಸ್ಬೇಕು ಅಂದರೆ ಸಾವಿರಾರು ರೂಪಾಯಿ ತಗೋತಾರೆ ಪಾರ್ಲರಲ್ಲಿ. ಬೆಟರ್ ಈ ಥರದೊಂದು ಮಾಡಿಟ್ಕೊಂಡ್ರೆ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ? ಇವಾಗ ನೋಡಿ, ಎಲ್ಲನೂ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು ಫ್ರೆಂಡ್ಸ್. ಮೊಸರನ್ನ ನೀವು ಒಂದು ಸ್ವಲ್ಪ ಜಾಸ್ತಿ ಹಾಕೋಬೇಕಾಗುತ್ತೆ. ಆ್ಯಕ್ಚುಲಿ ಏನು ಗೊತ್ತಾ, ಇದೆಲ್ಲ ನೀವು ಸೇಮ್ ಕ್ವಾಂಟಿಟಿನಲ್ಲೇ ತೊಗೊಂಡು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡ್ಕೋಬೋದು. ಇಲ್ಲ ನಮ್ಗೆ ಈ ಥರ ಬೇಕಾದಾಗ ಫಂಕ್ಷನ್ಸ್ ಇದ್ದಾಗ ನಾವು ಯೂಸ್ ಮಾಡ್ತೀವಿ ಅಂದರೆ ನಾನು ಮಾಡೋದ್ನಲ್ಲ ಮೆಥಡು, ಅದು ಬೆಟರು. ಸೊ ಅವಾಗೇನು ಅಂದರೆ ನಮಗೆ ಒಂದು ಒಳ್ಳೆಯ ಒಂದು ಫೇಸ್ ವಾಶ್ ರೆಡಿ ಆಗಿಬಿಡುತ್ತೆ. ನೀವೇನು ಗೊತ್ತಾ ಫ್ರೆಂಡ್ಸ್, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇವಾಗ ನಾವು ನಾನು ಬ್ರ್ಯಾಂಡ್ದ ಹೆಸರೆಲ್ಲ ಹೇಳೋಕ್ಕೋಗಲ್ಲ, ಅದು ಹೇಳಬಾರ್ದು. ಸೊ ನಾನು ಹೇಳೋದು ಕ್ಯಾಶುವಲಾಗಿ ಹೇಳ್ತೀನಿ, ನಾವು ಸೋಪ್ ಹಾಕ್ತೀವಿ ಅಂದ್ಕೊಳ್ಳಿ, ಅದೇ ಸಾಕು. ಮುಖಕ್ಕೆ ಸೋಪ್ ಹಾಕ್ತೀವಲ್ವ, ಸೋಪ್ ಹಾಕಿದಾಗ ಏನು ಅಂದರೆ ಅದರಲ್ಲಿ ಕೆಮಿಕಲ್ಸ್ ಎಲ್ಲ ಇರುತ್ತೆ, ಮುಖ ಡಲ್ಲಾಗಿ ಕಾಣಿಸುತ್ತೆ. ಫಂಕ್ಷನ್ಸಲ್ಲಿ ಹೋದಾಗ ನಿಮ್ಮದು ಲುಕ್ಕೇ ಇರಲ್ಲ, ಮುಖ ಡಲ್ಲಾಗಿ ಕಾಣಿಸ್ತಾ ಇರ್ತೀರ. ಅದೇ ಈ ಥರದೊಂದು ಫೇಸ್ ವಾಶ್ ನಾವು ರೆಡಿ ಮಾಡಿ ಹಾಕೊಂಡಾಗ ಮುಖ ಚೆನ್ನಾಗಿ ಗ್ಲೋ ಬರುತ್ತೆ. ಇವಾಗ ನಾನು ಬೆಳಗ್ಗೆನೂ ಹಾಕ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಮುಖ ಚೆನ್ನಾಗಾಗಿದೆ. ನಿನ್ನೆ ಅದು ಫಂಕ್ಷನಲ್ಲೆಲ್ಲ ಹೋಗಿ ಬಂದು ಎಷ್ಟು ಟಯರ್ಡ್ ಆಗಿರ್ತೀವಲ್ವ, ಆದರೂ ಮುಖ ಗ್ಲೋ ಬರುತ್ತೆ. ಯಾಕೆ? ಇದರಿಂದ.
ಸೊ ಅದನ್ನೇ ಹೇಳ್ತಾ ಇರೋದು ನಾನು, ಓಕೆನಾ? ಸೊ ಇದ್ರದ್ದು ಸೊ ಈ ಥರ ಒಂದು ಬರುತ್ತೆ ನೋಡಿ, ಒಳ್ಳೆ ಗಂಧ ಥರ ಬರುತ್ತೆ. ಸೊ ಇದನ್ನು ತಗೊಂಡು ನಿಮ್ಮ ಮಾಮೂಲಿ ನೀವು ಸೋಪಿಗೆ ಹೆಂಗೆ ಇದು ಮಾಡ್ತೀರೋ ಆ ಥರ ಈ ಥರ ಮಾಡಿಕೊಂಡು ರಬ್ ಮಾಡಬೇಕು, ಓಕೆನಾ? ಸೊ ರಬ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಮುಖನ ಇದು ಮಾಡ್ಕೊಂಡಾಗ ನ್ಯಾಚುರಲಾಗಿ ಬ್ಯೂಟಿ ಎನ್ಹ್ಯಾನ್ಸ್ ಆಗುತ್ತೆ, ಬೆಳ್ಳಗಾಗ್ತೀರಾ, ಪಿಂಕ್ ಪಿಂಕಾಗಿ ಆಗ್ತೀರಾ, ಓಕೆನಾ? ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಸೊ ನಾನಿವಾಗ ಅದೇ ಇಲ್ಲಿ ಹಾಕೊಂಡಿದ್ದು ವಾಶ್ ಮಾಡ್ಕೊಂಬಂದಿದ್ದೀನಿ. ಸೊ ಏನು ಅಂದರೆ ನೋಡೋಕ್ಕೇ ಅನಿಸ್ತಾ ಇದೆ ಅಲ್ವಾ, ಒಂಥರ ಪಿಂಕ್ ಪಿಂಕಾಗಿ ಕಾಣಿಸ್ತೀವಿ, ಒಂಥರ ಕ್ಯೂಟಾಗಿ ಕಾಣಿಸ್ತೀವಿ. ಸೊ ಯಾವ್ದಾರ ಒಂದು ಫಂಕ್ಷನ್ಸ್ ಇದ್ದಾಗ ಬೆಟರ್ ಈ ಥರ ಮಾಡ್ಕೊಳ್ಳಿ. ಇವಾಗ ನಾನೊಂದು ಹೇಳಲ್ಲ, ಎಲ್ಲರೂ ಏನು ಮಾಡ್ತಾರೆ ಅಂದರೆ ಇದು ಯಾವ್ದಾರ ಒಂದು ಫಂಕ್ಷನ್ಸ್ ಇದೆ ಅಂದಾಗ ಎಲ್ಲರೂ ಮೇಕಪ್ ಮಾಡೋದಕ್ಕೆ ಮೇಕಪ್ ಆರ್ಟಿಸ್ಟನ್ನ ಕರೆದುಬಿಟ್ಟು ಅವ್ರ ಕೈಲೆಲ್ಲ ಮಾಡಿಸ್ಕೊಂಡು, ನಾನು ತುಂಬ ಜನದ ವ್ಲಾಗ್ಸಲ್ಲೂ ನೋಡಿದ್ದೀನಿ, ಕನ್ನಡ ಯೂಟ್ಯೂಬರ್ಸ್ದು ನಾನು ಹೇಳೋದು. ಸೊ ಎಲ್ಲ ನಾನು ಏನು ಅಂದರೆ ತುಂಬ ಸಾವಿರಾರು ರೂಪಾಯಿ ಕೊಡ್ತಾರೆ. ಅಂದರೆ ಅದು ಒಂದು ಮೇಕಪ್ ಮಾಡೋದಕ್ಕೆ ಯಾರೂ ಸುಮ್ಮನೆ ಬರಲ್ಲ ಅಲ್ವಾ, ತುಂಬಾ ಅವರು ಚಾರ್ಜ್ ಮಾಡ್ತಾರೆ. ಸೊ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗ ನಾನೇನು ತೋರಿಸಿದ್ನೋ ಅದು ಮಾಡಿಕೊಂಡು ಅದಾದಮೇಲೆ ನಾನು ನಿನ್ನೆ ಒಂದು ನಂದು ತಮ್ನೇಲಲ್ಲಿ ಒಂದು ಲುಕ್ಕಲ್ಲಿದ್ದೀನಿ ನೋಡಿ, ಅದೊಂಥರ ಮೇಕಪ್ ಮಾಡ್ದಂಗೆ ಇದೆ ಅಲ್ವಾ ನನ್ನ ಸ್ಕಿನ್ದು, ಬೇಕಾದ್ರೆ ಅಬ್ಸರ್ವ್ ಮಾಡಿ, ಡೀಪಾಗಿ ಅಬ್ಸರ್ವ್ ಮಾಡಿ ಗೊತ್ತಾಗುತ್ತೆ. ಸೊ ಆ ಥರ ಒಂದು ಮೇಕಪ್ ಹೆಂಗೆ ಮಾಡ್ಕೋಬೋದು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. Because ನೀವು ಕಲ್ತ್ಕೊಂಡಿದ್ರೆ ಸಾವಿರಾರು ರೂಪಾಯಿ ಕೊಡೋದನ್ನ ನೀವು ತಪ್ಪಿಸ್ಕೋಬೋದು, ಬೆಟರು. ಆರಾಮಾಗಿ ನಾವೇ ಮಾಡಿಕೊಂಡು ಅಷ್ಟು ದುಡ್ಡನ್ನು ನಾವೇ ಉಳಿಸ್ಕೊಂಡ್ರೆ, ಏನಾರ ಚಿನ್ನದಕ್ಕೆ ಇಲ್ಲ ಬೆಳ್ಳಿದಕ್ಕೆ ತೊಗೊಳ್ಳಿ. ನಾನು ಹೇಳಲಿಲ್ವ ನಿಮಗೆ ಚಿನ್ನ ಎಷ್ಟಾಗಿದೆ ಹೇಳಿ ಇವಾಗ? ಹನ್ನೆರಡು ಸಾವಿರದ ಮುನ್ನೂರೈವತ್ತು, twelve thousand three fifty rupees ದಾಟ್ಬಿಟ್ಟಿದೆ. ಇನ್ನೂ ಅದು ಮೇಲೋಗುತ್ತೆ ಅಂತ ಎಲ್ಲ ಮಾತಾಡ್ಕೋತಾ ಇದ್ದಾರೆ ಗೋಲ್ಡ್ ಶಾಪಲ್ಲಿ. ಮತ್ತು ಬೆಳ್ಳಿದು ಆಲ್ಮೋಸ್ಟ್ ಟೂ ಹಂಡ್ರೆಡ್ಗೆ ಬಂದ್ಬಿಟ್ಟಿದೆ ಫ್ರೆಂಡ್ಸ್. ನಾನು ನಿನ್ನೆ ಹೋಗ್ಬಿಟ್ಟು ಒಂದು ಕಾಯಿನ್ ತೊಗೊಂಬಂದೆ. ಆ್ಯಕ್ಚುಲಿ ನನಗೆ ಅವ್ರು ಒಂದು ಸ್ವಲ್ಪ ಕಡಿಮೆ ಮಾಡಿಕೊಟ್ರು, because ನಾನೆಲ್ಲ ಅವ್ರದ್ದು ವೀಡಿಯೋ ಶೂಟ್ ಎಲ್ಲ ಮಾಡ್ತಿರ್ತೀನಲ್ಲ, ಅದಕ್ಕೋಸ್ಕರ. ನಾನು ನಿಮ್ಗೆ ಹೇಳ್ತಾ ಇರೋದು, ನಾನೊಂದು ಗೋಲ್ ಇದೆ ನಂದು, ಓಕೆನಾ? ನಂದು ಟಾರ್ಗೆಟ್ ಏನು ಅಂದರೆ ತಿಂಗಳು ತಿಂಗಳು ಬೆಳ್ಳಿದು ಕಾಯಿನ್ಸ್ನು ತೊಗೊತಾ ಇರ್ತೀನಿ, ಪ್ಲಸ್ ನಾನು ಗೋಲ್ಡದಕ್ಕೂ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಚೀಟಿಗಳು ಹಾಕ್ಕೊಳ್ಳೋದು ಅದೆಲ್ಲ. ಸೊ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೂ ಅದು ಬೆನಿಫಿಟ್ ಆಗಲಿ, ನನ್ನ ಒಂದು ವಿಡಿಯೋ ನಿಮಗೆ ಬೆನಿಫಿಷಿಯಲ್ ವಿಡಿಯೋನೇ ಆಗಬೇಕು ಹೊರತು ಸುಮ್ಮನೆ ನೋಡಿಬಿಟ್ಟು ಟೈಮ್ ಪಾಸಿಗೆ ನೋಡ್ಬಿಟ್ಟು ಹೋಗಬಾರ್ದು ನೀವು. ಇದರಿಂದ ಏನಾರ ಒಂದು ಕಲ್ತಿರಬೇಕು ಅನ್ನೋದೇ ನನ್ನ ಒಂದು ಆಸೆ, ಓಕೆನಾ? ಸೊ ಏನು ಗೊತ್ತಾ, ಯಾರು ಒಬ್ಬರು ಹೇಳೋರು ಬೇಕು, ಇಲ್ಲ ನಾವೆಲ್ಲ ಸುಮ್ಮನೆ ಹೆಂಗೆಂಗೋ ದುಡ್ಡು ಖರ್ಚು ಮಾಡ್ಕೊಂಡ್ಬಿಡ್ತೀವಿ. ಅದಕ್ಕೆ ಹೇಳ್ತಾ ಇರೋದು ನಿಮಗೆ, ಇವಾಗ ಒಂದು ಕ್ರೇಜು, ಇವಾಗಿನ ಟ್ರೆಂಡ್ ನನಗೆ ಗೊತ್ತು ಚೆನ್ನಾಗಿ, ಎಲ್ಲ ಹುಡುಗಿರ್ಗಳ ಮೈಂಡ್ಸೆಟ್ ನಾನು ರೀಡ್ ಮಾಡಿದ್ದೀನಿ. ಸೊ ಏನು ಅಂದರೆ, ಅವರು ಮೇಕಪ್ ಆರ್ಟಿಸ್ಟ್ನ ಕರೆಸ್ತಾ ಇದ್ದಾರೆ, ನಾವು ಚೆನ್ನಾಗಿ ಮೇಕಪ್ ಎಲ್ಲ ಮಾಡಿಸ್ಕೊಂಡು ನೀಟಾಗಿ ರೆಡಿಯಾಗಿ ಜಡೆದೆಲ್ಲ ಹಾಕ್ಕೊಂಡು ಇದು ಅಂತ. ನಾನು ಹೇಳೋದೇನು ಗೊತ್ತಾ ಫ್ರೆಂಡ್ಸ್, ನೀವು ಜಡೆನೇ ಹಾಕ್ಬೇ ಹಾಕ್ಬೇಕು ಅಂದ್ರೆ ಮಾಮೂಲಿ ಥರನೇ ಹಾಕ್ಕೊಂಡು ಅದಕ್ಕೆಲ್ಲ ಇವಾಗ ಸಿಕ್ಸೋದೆಲ್ಲ ರೆಡಿದೇ ಸಿಗುತ್ತೆ, ಅದನ್ನು ತೆಗೆದಿಟ್ಕೊಳ್ಳಿ, ಅದನ್ನೇ ಯೂಸ್ ಮಾಡ್ತಾಯಿರಿ. ಇಲ್ಲಾಂದರೆ ನೋಡಿ, ನಾನು ಈ ಥರ ಕೂದಲು ಬಿಟ್ಟಿದ್ದೀನಲ್ಲ, ಜಸ್ಟ್ ಈ ಥರದ್ದೊಂದು ಏನಾರು ಮಾಡ್ಕೊಳ್ಳಿ, ಒಂದು ಹೂನ ತೊಗೊಂಡು ಹಿಂಗೆ ಮಧ್ಯದಲ್ಲಿ ಹಿಂಗೆ ಹಾಕ್ಕೊಳ್ಳಿ, ನೋಡೋದಕ್ಕೆ ಲುಕ್ಕಾಗಿ ಕಾಣಿಸ್ತೀರಾ, ತುಂಬ ಬ್ಯೂಟಿಫುಲ್ ಆಗೋ ಕಾಣಿಸ್ತೀರಾ. ಮತ್ತು ಈ ಥರ ನಾನು ಮೇಕಪ್ದು ಯಾವುದು ಅಂತ ಹೇಳಿದ್ನಲ್ಲ, ಅದನ್ನು ಮಾಡೋದು ನಾನು ನಿಮ್ಗೆ ಹೇಳ್ಕೊಡ್ತೀನಿ ಹೆಂಗೆ ಅಂತ. ಸೊ ಅಷ್ಟು ನಿಮಗೆ ದುಡ್ಡು ಉಳಿತಾ.
ಅದನ್ನು ತಗೊಂಡು ನೀವು ಬೆಳ್ಳಿದಕ್ಕೆ ಇನ್ವೆಸ್ಟ್ ಮಾಡಿ. ನಾನು ಹೇಳೋದು ಕೇಳಿ, ಬೆಳ್ಳಿದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ವರ್ಷ ಆದರೆ ಐದು ಸಾವಿರ ಒಂದು ಸಾವಿರ ಆ ಥರ ದಾಟ್ಬಿಟ್ಟಾಗ ಆವಾಗ ನಿಮಗೆ ಅನಿಸುತ್ತೆ. ನೀವೇನು ಗೊತ್ತಾ, ಕಾಯಿನ್ಸ್ ತೊಗೊಂಡು ನೀವು ಚಿನ್ನದ ಏನಾರ ನೆಕ್ಲೇಸ್ಗಳು ಈ ಥರದ್ದೆಲ್ಲ ಏನಾರ ಚಿನ್ನದ ನೆಕ್ಲೇಸ್ ತೊಗೋಬೇಕು ಅಂದರೆ ನೀವು ತೊಗೊಂಬಿಡ್ಬೋದು ಆರಾಮಾಗಿ. ಆ ಬೆಳ್ಳಿದು ನೀವು ಕೊಟ್ಟಾಗ ಟ್ರಿಪಲ್ ನೈನಲ್ಲೇ ತೊಗೊಳ್ಳಿ, ಅದು ಕೊಟ್ಟಾಗ ನಿಮ್ಗೆ ಆರಾಮಾಗಿ ನಿಮಗೆ ಬೆಳ್ಳಿ ಇದು ಚಿನ್ನದ್ದು ಏನಾರ ತೊಗೋಬೋದು. ಸೊ ನಾನು ನಿಮಗೆ ಹೇಳ್ಕೊಡ್ತಾ ಇರೋದು, ಟಿಪ್ಸ್ ಕೊಡ್ತಾ ಇರೋದು, ಓಕೆನಾ? ಸೊ ಈ ಥರ ಎಲ್ಲ ಮಾಡಿ ಸುಮ್ಮನೆ ಹಾಳುಮುಳು ಅಂದರೆ ನಾನು ಹೇಳೋದು ವ್ಯರ್ಥ ಖರ್ಚುಗಳು ಮಾಡಬೇಡಿ ಫ್ರೆಂಡ್ಸ್, ಓಕೆನಾ? ಸೊ ನಾವು ನಂದು ತಮ್ನೇಲಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮೇಕಪ್ ಆರ್ಟಿಸ್ಟ್ ಬಂದು ಮಾಡೋಂಗೆ ಇಲ್ವಾ, ನಾವೇ ಮಾಡ್ಕೋಬೋದು ಆರಾಮಾಗೆ, ಗೊತ್ತಾಯ್ತಾ? ಆಮೇಲೆ ಇದು ಮುಖನೂ ಅಷ್ಟೇ ಬೆಳ್ಳಗೆ ಕಾಣಂಗೆ ಮಾಡ್ಕೋಬೋದು ನಾವು. ಇದೆಲ್ಲ ಒಂಥರ ಸೀಕ್ರೆಟ್. ನಾನು ಇನ್ನೂ ನನ್ನ ವ್ಲಾಗ್ಸ್ ಅದಕ್ಕೆ ನೋಡಿ ಎಲ್ಲ ಹೇಳ್ಕೊಂಬರ್ತೀನಿ, ಓಕೆನಾ? ಸೊ ಇಷ್ಟ ಆದರೆ ಹಾಗೆ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್. ನನಗೆ ತುಂಬ ಖುಷಿ ಆಗ್ತಿದೆ. ಮುಂಚೆ ಎಲ್ಲ ಏನು ಗೊತ್ತಾ, ಬರೀ ಲೈಕ್ ಮಾಡ್ತಾಯಿದ್ರಿ, ಬಟ್ ಇವಾಗೆಲ್ಲರೂ ಓಪನ್ ಅಪ್ ಆಗ್ತಾ ಇದ್ದೀರಾ, ನಂಗೊಂಥರ ಖುಷಿ ಆಗ್ತಾಯಿದೆ. Because ಮುಂಚೆ ಎಲ್ಲ ಲೈಕ್ ಮಾಡಿ ಸುಮ್ಮನೆ ಆಗ್ಬಿಡ್ತೀರಿ, ಕಮೆಂಟ್ ಅಷ್ಟೊಂದು ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಬಟ್ ಇವಾಗೆಲ್ಲ ಜಾಸ್ತಿ ಜನ ಕಮೆಂಟ್ ಮಾಡೋದ್ರಿಂದ ನನಗೂ ಗೊತ್ತಾಗ್ತಾ ಇದೆ ನಿಮ್ಮೆಲ್ಲರಿಗೂ ನನ್ನ ವೀಡಿಯೋ ಇಷ್ಟ ಆಗ್ತಾ ಇದೆ ಅಂತ. ಸೊ ಇದರಿಂದ ಏನು ಗೊತ್ತಾ, ನಮಗೂ ಒಂಥರ ಮೋಟಿವೇಶನ್ ಆಗ್ತೀವಿ, ಇನ್ನೂ ಚೆನ್ನಾಗಿರೋದು ಹೇಳ್ಕೊಡ್ಬೇಕು ಅಂತ. ಯಾಕಂದರೆ ಬರೀ ಯಾವುದೇ ಒಂದು ಸೀಕ್ರೆಟ್ನ ನಾವು ಇಟ್ಕೊಳ್ಳೋದಕ್ಕಿಂತ ಬೇರೆಯವ್ರಿಗೂ ಹೇಳ್ಕೊಟ್ರೆ ಅದು ಉಪಯುಕ್ತವಾಗಬೇಕಲ್ವಾ. ಈಗ ನಾನು ಹೇಳ್ಕೊಟ್ಟಿರೋದು ನೀವು ಕಲ್ತು ಮಾಡಿದಾಗ ನನಗೂ ಒಂಥರ ಖುಷಿನೇ ಆಗುತ್ತೆ, ಓಕೆನಾ ಫ್ರೆಂಡ್ಸ್? ಸೊ ನೋಡಿ, ಯಾರಿಗೆ ಬೇಕು ಪಿಂಕ್ ಪಿಂಕ್ ಮುಖ ಯಾರಿಗೆ ಬೇಕು ಟ್ರೈ ಮಾಡಿ, ಇವತ್ತೇ ಹೋಗಿ ಮಾಡಿ. ನಿಮ್ಮ ಮನೇಲಿ ಅಕಸ್ಮಾತ್ ಮುಲೈತಿ ಇಲ್ಲ ಅಂದರೆ ಬೆಟರ್ ಒಂದು ಮುಲೈತಿ ಇದು ತೆಗೆದಿಟ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ಪಿಗ್ಮೆಂಟೇಷನ್ ಅದೆಲ್ಲ ಕಡಿಮೆ ಮಾಡ್ಕೊತಾ ಬರುತ್ತೆ. ಏಕದಮ್ ಅದು ಕಪ್ಪುಗಿರೋದು ಕಡಿಮೆ ಆಗಿಬಿಡಲ್ಲ. ನಾನು ಹೇಳೋದು ಅಬ್ಸರ್ವ್ ಮಾಡಿ, ಕಪ್ಪುಗಿರೋದು ಬ್ರೌನ್ ಕಲರಲ್ಲಿ ಬರುತ್ತೆ, ಬ್ರೌನ್ ಕಲರ್ ಇರೋದು ಆಮೇಲೆ ನಿಮ್ಮ ಸ್ಕಿನ್ ಟೋನ್ ಕಲರಿಗೆ ಬರುತ್ತೆ, ಆ ಥರ ಆಗಿ ಅದು ಕಡಿಮೆ ಆಗೋದು, ಓಕೆನಾ? ಸೊ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಡೈಲಿ ಮುಲೈತಿನ ಯೂಸ್ ಮಾಡ್ತೀರಿ. ನಾನು ವ್ಲಾಗ್ಸಲ್ಲಿ ತುಂಬ ತೋರಿಸಿದ್ದೀನಿ ಹೆಂಗೆ ಮಾಡೋದು ಅಂತ, ಸೊ ಅದೆಲ್ಲ ನೋಡ್ಕೊಂಬನ್ನಿ, ಓಕೆನಾ? ಸೊ ಈ ವಿಡಿಯೋ ಯಾರು ಇಷ್ಟ ಆದರೆ ಹಾಗೆ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಲಾಸ್ಟಲ್ಲಿ ಇನ್ನೊಂದು ಹೇಳೋದು ಮರ್ತೆ, ಏನು ಅಂದರೆ ಆ ಥರ ಫೇಸ್ ವಾಶ್ ಏನು ಮಾಡ್ಕೊಂಡಿರ್ತೀರಾ, ಮುಖ ಇವಾಗ ತೊಳೆದಿರ್ತೀರ ಅಲ್ವಾ? ಸೊ ಮುಖ ತೊಳೆದ ತಕ್ಷಣ ನೀವೇನು ಮಾಡಬೇಕು ಅಂದರೆ, ಇದು ನೋಡಿ ಫ್ರೆಂಡ್ಸ್, ಇದು ಒಂದು ಇದು ವಿಟಮಿನ್ ಇದು ಕ್ಯಾಪ್ಸೂಲ್ ಬರುತ್ತೆ. ಇದು ಯಾವ ಥರ ವಿಟಮಿನ್ದು ಕ್ಯಾಪ್ಸೂಲ್ ಅಂದರೆ ವಿತ್ ಅಲೋವೆರಾ. ಇದನ್ನೇ ನೀವು ಕೇಳಿ ತಗೊಳ್ಳಿ, ಯಾವ್ದಾರ ಒಂದು ಮೆಡಿಕಲ್ ಸ್ಟೋರಲ್ಲ ಇಲ್ಲ ಅಮೆಜಾನ್ನಲ್ಲಿ ಸಿಕ್ಬಿಡುತ್ತೆ ಈ ಥರದ್ದೆಲ್ಲ. Vitamin E with aloe vera ಅಂತ. ಅಲೋವೆರಾದ ಎಷ್ಟು ಬೆನಿಫಿಟ್ಸ್ ಅಂತ ನಾನು ನಿಮಗೆ ನನ್ನ ಬ್ಲಾಗ್ಸಲ್ಲಿ ಹೇಳಿದ್ದೀನಿ. ಪಿಗ್ಮೆಂಟೇಷನ್ ಇರೋರಿಗೆ, ಡಾರ್ಕ್ ಸ್ಪಾಟ್ಸ್ ಇರೋರಿಗೆ, ಪಿಂಪಲ್ಸ್ ಇರೋರಿಗೆ ಇದು ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಸೊ ಅದ್ರದ್ದು ವಿಟಮಿನ್ ಇದು ನೀವು ಯಾವಾಗ ಇದು ಫೇಸ್ ವಾಶ್ ಮಾಡ್ತೀರೋ ಅದಾದ ತಕ್ಷಣವೇ ಇದು ಹಾಕೊಂಡು ಸುಮ್ಮನೆ ಆಗ್ಬಿಡಿ. ಆಮೇಲೆ ನೀವು ಸ್ನಾನ ಮಾಡೋಕೆ ಹೋಗ್ತೀರಲ್ಲ, ಅವಾಗ ನಾರ್ಮಲ್ ನೀವು ಏನು ಯೂಸ್ ಮಾಡ್ತಿದ್ದೀರೋ ಅದನ್ನು ಹಾಕ್ಕೊಂಡು ಬಂದ್ಬಿಟ್ಟು ಕ್ರೀಮ್ ಹಾಕ್ಕೊಂಡು ನೀವು ಮದುವೆಗೋ ಫಂಕ್ಷನ್ಸ್ಗೆ ಹೋಗಿ ಆಮೇಲೆ ನಂಗೆ ಕಮೆಂಟ್ ಮಾಡಿ, ಮುಖ ಹೆಂಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ಎಲ್ಲರೂ ಏನಂದರು ನಿಮಗೆ ಅಂತ. ನಾನು ರಿಪ್ಲೈ ಮಾಡ್ತೀನಿ ಅವಾಗ, ಓಕೆನಾ? ಸೊ ನಂದು ತಮ್ನೇಲಲ್ಲಿರೋ ಫೋಟೋ ನನ್ನ ನೆನ್ನೆದು, ಓಕೆನಾ? ಸೊ ನಾನು ಹೇಳದ್ನಲ್ಲ ನೋಡಿ, ಇವತ್ತು ಮುಖ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಅದನ್ನ ಹೇಳೋದು, ಇದು ಒಂದು ನೀವು ಮಾಡಿದ್ರೆ ಇದ್ರ ಎಫೆಕ್ಟ್ ನಿಮ್ಗೆ ಒಂದು ಮೂರು ನಾಲ್ಕು ದಿನದವರೆಗೂ ಇರುತ್ತೆ. ಇವಾಗ ಹೆಂಗೆ ನೀವು ಬ್ಲೀಚ್ ಮಾಡಿಸ್ಕೊಂಬರ್ತೀರಾ, ಅದ್ರದ್ದು ಎಫೆಕ್ಟ್ ಏನಾಗುತ್ತೆ ಹೇಳಿ, ಮೂರು ದಿನ ಆದಮೇಲೆ ಸ್ಟಾರ್ಟ್ ಆಗುತ್ತೆ. ಬಟ್ ಇದು ಮಾಡಿದ ತಕ್ಷಣ ಇಮಿಡಿಯೇಟಾಗಿ ನಿಮಗೆ ಸ್ಕಿನ್ ಟೋನ್ ಚೇಂಜ್ ಆಗುತ್ತೆ. ಸೊ ಇದು ಬೆಟರಾ ಅದು ಬೆಟರಾ ಯೂಸ್ ನೀವೇ ಯೋಚನೆ ಮಾಡಿ, ಓಕೆನಾ? ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.